ಲಾ ಓದಿದ್ರು ಲಾ ಪ್ರಾಕ್ಟೀಸ್ ಮಾಡದೆ ಪ್ಯೂನ್ ಆಗಿ ಕೆಲಸಕ್ಕೆ ಸೇರಿದ್ಯಾಕೆ? ಮನೆ ಬಾಡಿಗೆ ಕಟ್ಟಲಾಗದೆ ಪತ್ನಿ ಜೊತೆ ಗೋದಾಮಿನಲ್ಲೇ ರಾತ್ರಿ ಕಳೀತಿದ್ರು. ಎಂತಹ ಕಷ್ಟದ ಸಂದರ್ಭ ಎದುರಾದ್ರೂ ಕನಸು ಕಾಣೋದನ್ನ ಮಾತ್ರ ನಿಲ್ಲಿಸಲಿಲ್ಲ. ಜರ್ಮನಿಗೆ ಹೋಗುವ ಅವಕಾಶ ಸಿಕ್ಕಿದ್ದೇ ಅವರ ಜೀವನದ ಟರ್ನಿಂಗ್ ಪಾಯಿಂಟ್. ಈತ ಸ್ಥಾಪಿಸಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂದು ಪಾಯಿಂಟ್ ನಲವತ್ತು ಲಕ್ಷ ಕೋಟಿ ರು ಸಾಮ್ರಾಜ್ಯ. ನಮಸ್ಕಾರ ಸ್ನೇಹಿತರೆ, hrudaya taranga ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೀವನ ಎಂಬುದು ಯಾರನ್ನು ಯಾವಾಗ ಎಲ್ಲಿಗೆ ಕೊಂಡೊಯ್ಯುತ್ತೆ ಅಂತ ಯಾರು ಕೂಡ ಊಹಿಸಲು ಸಾಧ್ಯವಿಲ್ಲ. ಒಂದು ಕಾಲದಲ್ಲಿ ಪ್ಯೂನ್ ಆಗಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಮನೆ ಬಾಡಿಗೆ ಕಟ್ಟಲಾಗದೆ ಕುಟುಂಬದ ಜೊತೆ ಸ್ನೇಹಿತನ ಮಾಲೀಕತ್ವದ ಗೋದಾಮಿನಲ್ಲಿ ರಾತ್ರಿ ಕಳೆಯುವ ದಯನೀಯ ಸ್ಥಿತಿಯಲ್ಲಿದ್ದ. ಆದ್ರೆ ಇವತ್ತು ಒಂದು ಪಾಯಿಂಟ್ ನಲವತ್ತು ಲಕ್ಷ ಕೋಟಿ ರೂಗೂ ಹೆಚ್ಚು ಮೌಲ್ಯದ ಕಂಪನಿಯನ್ನು ಕಟ್ಟಿ ಬೆಳೆಸಿದ್ದಾನೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂದ್ರೆ ಜೀವನದಲ್ಲಿ ಎಷ್ಟೇ ಕಷ್ಟದ ಸಂದರ್ಭಗಳು ಎದುರಾದ್ರೂ ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ಕಠಿಣ ಪರಿಶ್ರಮ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ರೆ ಮುಂದೊಂದು ದಿನ ನೀವು ಅಂದುಕೊಂಡಿದ್ದನ್ನ ಸಾಧಿಸಬಹುದು ಎಂಬುದಕ್ಕೆ Balwant Parekh ಅವರೇ ಉತ್ತಮ ಉದಾಹರಣೆ. ಇವರ ಯಶೋಗಾಥೆ ಯಾವ ಸಿನಿಮಾಗೂ ಕೂಡ ಕಮ್ಮಿ ಇಲ್ಲ. ಹಾಗಾದ್ರೆ ಯಾರು ಈ Balwant Parekh? ಪ್ಯೂನಾಗಿ ಕೆಲಸ ಮಾಡ್ತಿದ್ದ ಈತ ಅಷ್ಟು ದೊಡ್ಡ ಕಂಪನಿ ಕಟ್ಟಿದ್ದಾದ್ರೂ ಹೇಗೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. Balwant Parekh ಸಾವಿರದ ಒಂಬೈನೂರ ಮೂವತ್ತೈದರಂದು ಗುಜರಾತ್ನ Bhavnagar ಜಿಲ್ಲೆಯ ಮಹುವಾ ಎಂಬಲ್ಲಿ ಹುಟ್ಟಿದ್ದು. ಆರಂಭಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲೇ ಪೂರ್ಣಗೊಳಿಸಿದ್ದ ಪಾರೇಖ್ ಪೋಷಕರ ಒತ್ತಾಯದ ಮೇರೆಗೆ ಕಾನೂನು ಪದವಿ ಪಡೆಯಲು ಮುಂಬೈ ಮಹಾನಗರಕ್ಕೆ ಕಾಲಿಟ್ಟ. ಆಗ ಸ್ವಾತಂತ್ರ್ಯಕ್ಕಾಗಿ ಇಡೀ ದೇಶವೇ ಗಾಂಧಿ ಮಾರ್ಗವನ್ನು ಅನುಸರಿಸುತ್ತಿದ್ದ ಕಾಲವದು. ಮುಂಬೈನ ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಓದುತ್ತಿದ್ದ Balwant Parekh ಗಾಂಧೀಜಿಯವರ ಕ್ವಿಟ್ ಇಂಡಿಯಾ ಚಳುವಳಿಯತ್ತ ಆಕರ್ಷಿತನಾಗಿ ಕಾನೂನು ಅಧ್ಯಯನ ಅರ್ಧದಲ್ಲಿಯೇ ಬಿಟ್ಟು ತವರು ರಾಜ್ಯ ಗುಜರಾತ್ಗೆ ಬಂದು ಕ್ವಿಟ್ ಇಂಡಿಯಾ ಚಳುವಳಿ ಸೇರಿದಂತೆ ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ.
ಆದ್ರೆ ಮಗ ಚೆನ್ನಾಗಿ ಓದಿ ತಾತನಂತೆ ವಕೀಲ ವೃತ್ತಿ ಮಾಡಬೇಕೆಂಬುದು ಹೆತ್ತವರ ಮಹದಾಸೆಯಾಗಿತ್ತು. ಮನೆಯಲ್ಲಿ ಓದು ಮುಂದುವರಿಸುವಂತೆ ಒತ್ತಡ ಜಾಸ್ತಿಯಾದಾಗ ಲಾ ಓದೋದು ಇಷ್ಟವಿಲ್ಲದಿದ್ರೂ ಅಪ್ಪ ಅಮ್ಮನಿಗೆ ನಿರಾಸೆ ಮಾಡಬಾರ್ದು ಅಂತ ಮುಂಬೈಗೆ ತೆರಳಿ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡ್ರು. ಆದ್ರೆ ಯಾವತ್ತೂ ಲಾ ಪ್ರಾಕ್ಟೀಸ್ ಮಾಡಲೇ ಇಲ್ಲ. ಯಾಕಂದ್ರೆ ದೇಶಭಕ್ತನಾಗಿದ್ದ ಬಲ್ವಂತ್ ಪಾರೇಖ್ಗೆ ಸುಳ್ಳು ಹೇಳೋದು ಇಷ್ಟವಾಗ್ತಿರ್ಲಿಲ್ಲ. ಇದೊಂದು ಕಾರಣದಿಂದಲೇ ಲಾ ವೃತ್ತಿಯಲ್ಲಿ ಮುಂದುವರಿಯೋದು ಬೇಡ ಅಂತ ನಿರ್ಧರಿಸಿಬಿಟ್ಟಿದ್ರು. ಬಲ್ವಂತ್ ಪಾರೇಖ್ಗೆ ಜೀವನದಲ್ಲಿ ಮೊದಲ ಬಾರಿ ತಲುಪಬೇಕಾದ ಜಾಗ ಯಾವುದು ಅಂತ ತೋಚದೆ ಖಾಲಿ ಕೈಯಲ್ಲಿ ಸರ್ಕಲ್ನಲ್ಲಿ ನಿಂತಂತೆ ಭಾಸವಾಯಿತು. ಬೆಳೆಯಬೇಕೆಂಬ ಆಸೆಗಳು ಮನದಲ್ಲಿ ಬಹಳಷ್ಟಿದ್ವು. ಆದ್ರೆ ಯಾವ ದಾರಿಯಲ್ಲಿ ಹೋದ್ರೆ ಒಳ್ಳೇದು ಅಂತ ಗೊತ್ತಾಗದೆ ಗೊಂದಲದಲ್ಲಿದ್ದ. ಆ ಗೊಂದಲದಲ್ಲಿ ಕೆಲಸ ಇಲ್ಲದ ದಿನಗಳಲ್ಲೇ ಕಾಂತಾಬೆನ್ ಅವರನ್ನ ಮದುವೆಯಾದ್ರು. ಸಂಸಾರದ ಜಂಜಾಟದ ನಡುವೆ ಒಂದಿಷ್ಟು ಸಾಲ ಕೂಡ ಮಾಡಿಕೊಂಡಿದ್ರು. ಒಂದ್ ಕಡೆ ಕುಟುಂಬದ ಜವಾಬ್ದಾರಿ, ಇನ್ನೊಂದ್ ಕಡೆ ಸಾಲ. ಆಗ ಕೈಯಲ್ಲಿ ಕಾನೂನು ಪದವಿ ಇದ್ರೂ ಟಿಂಬರ್ ಮರ್ಚೆಂಟ್ ಬಳಿ ಪ್ಯೂನ್ ಆಗಿ ಕೆಲಸಕ್ಕೆ ಸೇರಿಕೊಂಡ್ರು. ಬರುವ ಸಂಬಳ ಯಾವುದಕ್ಕೂ ಸಾಕಾಗ್ತಾ ಇರ್ಲಿಲ್ಲ. ಮನೆ ಬಾಡಿಗೆ ಕಟ್ಟೋದಕ್ಕೂ ಆಗದೆ ಪತ್ನಿಯೊಂದಿಗೆ ಸ್ನೇಹಿತನ ಮಾಲೀಕತ್ವದ ಗೋದಾಮಿನಲ್ಲೇ ವಾಸ ಮಾಡ್ತಿದ್ರು. ತನ್ನ ಗಂಡನನ್ನು, ಆತನ ಮನಸ್ಥಿತಿ ಮತ್ತು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದ ಅರ್ಧಾಂಗಿ ಯಾವತ್ತೂ ತೊಂದರೆ ಕೊಡದೆ ಆತನೊಂದಿಗೆ ಹೊಂದಿಕೊಂಡು ಹೋಗ್ತಿದ್ಲು. ಇಂತಹ ಪರಿಸ್ಥಿತಿಯಲ್ಲಿ ಯಾರೇ ಆದ್ರೂ ಧೈರ್ಯ ಕಳೆದುಕೊಂಡು ಖಿನ್ನತೆಗೆ ಒಳಗಾಗಿ ಬಿಡ್ತಾರೆ. ಆದ್ರೆ Balwant Parekh ಹಾಗೆ ಮಾಡ್ಲಿಲ್ಲ. ಎದುರಾದ ಕಷ್ಟಗಳನ್ನೆಲ್ಲ ಸವಾಲಾಗಿ ಸ್ವೀಕರಿಸಿ ಬೇರೆ ಕಡೆ ಕೆಲಸ ಮಾಡಿದ್ರೆ ಒಂದಿಷ್ಟು ಜಾಸ್ತಿ ಹಣ ಸಿಗುತ್ತೆ ಅಂತ ಪ್ಯೂನ್ ಕೆಲಸ ಬಿಟ್ಟು ಪ್ರಿಂಟಿಂಗ್ ಮತ್ತು ಡೈಯಿಂಗ್ ಪ್ರೆಸ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರು. Balwant Parekh ಪ್ಯೂನ್ ಆಗಿ ಕೆಲಸ ಮಾಡ್ತಿರ್ಲಿ ಅಥವಾ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಕೆಲಸ ಮಾಡ್ತಿರ್ಲಿ, ಕನಸು ಕಾಣೋದನ್ನ ಮಾತ್ರ ನಿಲ್ಲಿಸಲಿಲ್ಲ. ಜೀವನದಲ್ಲಿ ಏನಾದ್ರೂ ಸಾಧಿಸಬೇಕೆಂಬ ತುಡಿತ ಹೆಚ್ಚಾಗ್ತಾನೆ ಇತ್ತು. ಒಳ್ಳೆಯ ದಿನಗಳಿಗಾಗಿ ಕಾಯುತ್ತಾ ಕೂರದೆ ಪ್ರಾಡಕ್ಟ್ಗಳ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮಾಡುವ ಬಿಸ್ನೆಸ್ ಮೆನ್ಗಳ ಜೊತೆ ಸಂಪರ್ಕ ಬೆಳೆಸಿಕೊಂಡ.
ಹೀಗಿರುವಾಗ ಒಮ್ಮೆ ಕೆಲಸದ ಭಾಗವಾಗಿ ಜರ್ಮನಿಗೆ ಹೋಗುವ ಅವಕಾಶ ಒದಗಿ ಬಂತು. ಸಿಕ್ಕ ಅವಕಾಶವನ್ನ ಮಿಸ್ ಮಾಡಿಕೊಳ್ಳದ ಪಾರೇಖ್ ಜರ್ಮನಿಯಲ್ಲಿ ಕೆಲಸಕ್ಕಿಂತ ಹೆಚ್ಚಾಗಿ ವ್ಯವಹಾರಕ್ಕೆ ಸಂಬಂಧಿಸಿದ ಸಾಕಷ್ಟು ವಿಷಯಗಳನ್ನು ಕಲಿತು ಭಾರತಕ್ಕೆ ವಾಪಸ್ಸಾದ್ರು. ಅಲ್ಲಿಂದ ಬಂದ ಬಳಿಕ ಸ್ವಂತ ಉದ್ಯಮ ಆರಂಭಿಸಲು ನಿರ್ಧರಿಸಿದ Balwant Parekh ಇನ್ವೆಸ್ಟರ್ ಮೋಹನ್ ಅವರ ಸಹಾಯದಿಂದ ಮುಂಬೈನ ಜೇಕಬ್ ಸರ್ಕಲ್ನಲ್ಲಿ ಸಹೋದರ ಸುಶೀಲ್ ಜೊತೆ ಸೇರಿ Parekh dyechem industries ಹೆಸರಿನಲ್ಲಿ ಕಂಪನಿ ಆರಂಭಿಸುವ ಮೂಲಕ ಜೀವನದಲ್ಲಿ ತನ್ನ ಕನಸುಗಳನ್ನ ನನಸಾಗಿಸುವತ್ತ ಮೊದಲ ಹೆಜ್ಜೆ ಇಟ್ರು. ಭಾರತ ಸ್ವಾತಂತ್ರ್ಯವಾಗಿ ಕೆಲವೇ ವರ್ಷಗಳಾಗಿದ್ವು. ಆಗ ಅನೇಕ ಉದ್ಯಮಿಗಳು ವಿದೇಶದಿಂದ ಆಮದು ಮಾಡಿಕೊಳ್ಳುವ ವಸ್ತುಗಳನ್ನ ತಯಾರಿಸಲು ಪ್ಲಾನ್ ಮಾಡುತ್ತಿದ್ರು. ಆಗ Balwant Parekh ಗಮನ ಕಾರ್ಪೆಂಟರ್ಗಳತ್ತ ಬಿತ್ತು. ಯಾಕಂದ್ರೆ ಕಾರ್ಪೆಂಟರ್ಗಳು ಕುರ್ಚಿ, ಟೇಬಲ್ ಇತ್ಯಾದಿ ಕೆಲಸ ಮಾಡುವಾಗ ಒಂದಕ್ಕೊಂದು ಜೋಡಣೆ ಮಾಡಲು ಅನುಭವಿಸುತ್ತಿದ್ದ ಕಷ್ಟಗಳನ್ನ ಕಣ್ಣಾರೆ ಕಂಡಿದ್ದ ಅವರು ಸಮಸ್ಯೆಗಳನ್ನ ಬಗೆಹರಿಸಲು ಸಾಕಷ್ಟು ರಿಸರ್ಚ್ ಮಾಡಿದ್ರು. ತದನಂತರ ಸಿಂಥೆಟಿಕ್ ರಾಸಾಯನಿಕ ಬಳಸಿ ಅಂಟು ತಯಾರಿಸಲು ಮಾರ್ಗ ಕಂಡುಕೊಂಡ್ರು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ Pidilite ಬ್ರ್ಯಾಂಡ್ನಡಿ ಬಿಳಿದಾದ ಮತ್ತು ಪರಿಮಳಯುಕ್ತ fevicol ಗಮ್ ಲಾಂಚ್ ಮಾಡಿದ್ರು. ಆಗ fevicol ಪ್ರಾಡಕ್ಟ್ಗೆ ದೇಶದ ಕಾರ್ಪೆಂಟರ್ಗಳಿಂದ ಸಖತ್ ರೆಸ್ಪಾನ್ಸ್ ಸಿಕ್ತು. ಕಡಿಮೆ ಅವಧಿಯಲ್ಲಿ fevicol ಫೇಮಸ್ ಪ್ರಾಡಕ್ಟ್ ಕೂಡ ಆಯಿತು. ಆ ಕ್ಷೇತ್ರದಲ್ಲಿ fevicol ಮೊದಲ ಪ್ರಾಡಕ್ಟ್ ಆಗಿದ್ರಿಂದ ಕಾಂಪಿಟೇಷನ್ ಇಲ್ಲದ ಏಕಮಾತ್ರ ಬಿಸ್ನೆಸ್ ಆಗಿತ್ತು. ಆ ಬಳಿಕ fevikwik ಮತ್ತು mseal ಹೆಸರಿನಲ್ಲಿ ಮತ್ತೆರಡು ಪ್ರಾಡಕ್ಟ್ ತಂದ್ರು. ಅದು ಕೂಡ ಬಹು ಬೇಗನೆ ಫೇಮಸ್ ಆಯಿತು. ಅಂದಿನಿಂದ ಸಕ್ಸಸ್ ಹಳಿಗೆ ಮರಳಿದ ಬಲವಂತ್ ಹಿಂತಿರುಗಿ ನೋಡಿದ್ದೇ ಇಲ್ಲ. Balwant Parekh ಕೇವಲ ಹಣ ಗಳಿಸುವ ಕಡೆಗೆ ಮಾತ್ರ ಗಮನ ಹರಿಸ್ತಿರ್ಲಿಲ್ಲ. ಬದಲಾಗಿ ಸಾಮಾಜಿಕ ಕಾರ್ಯಗಳಲ್ಲೂ ಸದಾ ಕ್ರಿಯಾಶೀಲರಾಗಿದ್ರು. ಹುಟ್ಟೂರಾದ ಮಹುವಾದಲ್ಲಿ ಎರಡು ಶಾಲೆ, ಕಾಲೇಜು ಮತ್ತು ಆಸ್ಪತ್ರೆಗಳನ್ನು ತೆರೆದಿದ್ದ ಅವರು Bhavnagar ದಲ್ಲಿ ಸೈನ್ಸ್ ಸಿಟಿಯ ಅಭಿವೃದ್ಧಿಗೆ ಸುಮಾರು ಎರಡು ಕೋಟಿ ರು ದೇಣಿಗೆ ನೀಡಿದ್ರು. ಗುಜರಾತಿ ಮತ್ತು ಭಾರತೀಯ ಸಾಂಸ್ಕೃತಿಕ ಇತಿಹಾಸದ ಸಂಶೋಧನೆಗಾಗಿ Darshak foundation ಕೂಡ ಸ್ಥಾಪಿಸಿದ್ರು.
ಸ್ನೇಹಿತರೆ, ಈಗ ನೀವೇ ಹೇಳಿ, ಪ್ಯೂನ್ ಎಲ್ಲಿ, ಶ್ರೀಮಂತ ಉದ್ಯಮಿಯಲ್ಲಿ? ನಿಮ್ಮ ಕನಸುಗಳಿಗೆ ಮತ್ತು ನಿಮ್ಮ ಟ್ಯಾಲೆಂಟ್ಗೆ ಲಿಮಿಟ್ ಅನ್ನೋದು ಇದೆಯಾ? ತಾನು ಓದಿದ್ದ ಕಾನೂನು ಪದವಿಯನ್ನೇ ಬಿಟ್ಟು ತನಗೆ ಬೇಕಾದದ್ದನ್ನು ಸಾಧಿಸಲು ಕೊನೆಯಿಲ್ಲದ ಹೋರಾಟ ನಡೆಸಿದ Balwant Parekh ಅವರ ಸಂಘರ್ಷಮಯ ಜೀವನದ ಕಥೆಯಿದು. Balwant Parekh ಎರಡು ಸಾವಿರದ ಹದಿಮೂರರಲ್ಲಿ ಇಹಲೋಕ ತ್ಯಜಿಸಿದ್ದರೂ ಅವರು ತಯಾರಿಸಿದ fevicol ಇಂದಿಗೂ ಜನರ ಅಚ್ಚುಮೆಚ್ಚಿನ ಗಮ್ಮಾಗಿ ಉಳಿದಿದೆ. fevicol ಅರವತ್ತು ವರ್ಷಗಳ ಹಿಂದೆ ಪ್ರಾರಂಭವಾಗಿರಬಹುದು, ಆದರೆ ಅದರ ಯಶಸ್ಸಿನ ಕತೆ ಇವತ್ತಿಗೂ ಜನರನ್ನು ಮೋಟಿವೇಟ್ ಮಾಡುತ್ತೆ. ಇದಿಷ್ಟು fevicol company ಸಂಸ್ಥಾಪಕ Balwant Parekh ಅವರ ಜೀವನದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದ್ರೆ hrudaya taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.